ಮಕ್ಕಳೇ ಪಾಲಕರನ್ನು ನಿರಾಸೆಗೊಳಿಸಬೇಡಿ, ಡಾಕ್ಟರ್ ಶಾಮಗೌಡ ಪಾಟೀಲ್. ಚೆನ್ನಾಗಿ ಓದುವಂತೆ ಮಕ್ಕಳಿಗೆ ಕರೆ. ತಂದೆ ತಾಯಂದಿರು ಕಷ್ಟಪಟ್ಟು ದುಡಿದು ನಿಮ್ಮನ್ನು ಓದಲು ಶಾಲಾ ಕಾಲೇಜಿಗೆ ಕಳಿಸಿರುತ್ತಾರೆ. ಅವರಿಗೆ ನಿರಾಸೆ ಮಾಡದಂತೆ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡಿ, ಅವರ ಕಷ್ಟಕ್ಕೆ ಪ್ರತಿಫಲ ಒದಗಿಸುವ ಕೆಲಸ ಮಾಡಿ ತಮ್ಮ ಗುರಿಯನ್ನು ಸಾಧಿಸಬೇಕೆಂದು ಮಾಂಜ್ರಿಯ ಪ್ರಖ್ಯಾತ ವೈದ್ಯಕೀಯ ತಜ್ಞರಾದ ಡಾಕ್ಟರ್ ಶಾಮಗೌಡ ಪಾಟೀಲ್ ಹೇಳಿದ್ದಾರೆ.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಅವರು ರವಿವಾರ ದಿನಾಂಕ ಇಪ್ಪತ್ತರಂದು ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ಇಂದಿರಾ ಆಸ್ಪತ್ರೆಯಲ್ಲಿ ಸಂಜಯ್ ಘೋಡಾವತ್ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಯಾದ ನಮನ್ ಫುಲಾರಿ ಈತನು ಇತ್ತೀಚೆಗೆ ಮುಂಬೈನಲ್ಲಿ ಎಂಟರಿಂದ ಹತ್ತನೆಯ ತರಗತಿವರೆಗೆ ನಡೆದ ಡಾಕ್ಟರ್ ಹೋಮಿ ಬಾಬಾ ಬಾಲ ವೈಜ್ಞಾನಿಕ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ಬಂಗಾರದ ಪದಕ ಪಡೆದ ಪ್ರಯುಕ್ತ ಆಯೋಜಿಸಿದ್ದ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳು ತಾವು ಇಟ್ಟುಕೊಂಡಿರುವ ಗುರಿ ತಲುಪಲು ನಿರಂತರ ಹಾರ್ಡ್ವರ್ಕ್ ಮಾಡಬೇಕು. ಯಾವ ವಿಷಯದಲ್ಲಿ ತಾವು ವೀಕ್ ಆಗಿದ್ದೇವೆಯೋ ಆ ವಿಷಯದ ಕುರಿತು ಶಿಕ್ಷಕರಿಂದ ತಿಳಿದುಕೊಳ್ಳಬೇಕು. ನಮ್ಮಿಂದ ಸಾಧ್ಯವಿಲ್ಲ ಎಂಬ ಭಾವನೆಯಿಂದ ದೂರುಳಿಯಬೇಕು. ಅಸಾಧ್ಯವಾದದ್ದನ್ನ ಸಾಧ್ಯವನ್ನಾಗಿ ಮಾಡಬೇಕು. ಉತ್ತಮ ಗೆಳೆಯರ ಜೊತೆ ಬೆರೆಯಬೇಕು. ಒಟ್ಟಾರೆ ಭರವಸೆ, ನಂಬಿಕೆ, ಶ್ರಮ ಇದ್ದರೆ ತಾವು ಅಂದುಕೊಂಡಂತೆ ಸಾಧಿಸಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೋರ್ವ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಯೋಗಾನಂದ್ ಫುಲಾರಿ, ಡಾಕ್ಟರ್ ಭಾವನಾ ಫುಲಾರಿ, ಕಾಂಚನಾ ಪಾಟೀಲ್, ಬಾಬಾ ಸಾಹೇಬ್ ಸದಲ್ಗೆ, ಪ್ರಜ್ವಲ್ ಪಾಟೋಳೆ, ಪ್ರಮೋದ್ ವಡ್ವಡೆ, ಅಶ್ವಿನಿ ಲೋಕ್ರೆ, ಶ್ರೀದೇವಿ ಕುಂಬಾರ್, ವಿದ್ಯಾಶ್ರೀ ಕುಂಬಾರ್, ಸಂತೋಷ್ ಕಾಮತ್, ಲಕ್ಷ್ಮೀ ಹಿರೇಕೋತ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ತಾತ್ಯಾಸಾಬ್ ಕಾಮತ್.